ಸೊ ಹಾಯ್ ಎಲ್ರಿಗೂ ನಮಸ್ಕಾರ, ನಮ್ಮ DrKrushika YouTube ಚಾನಲ್ಗೆ. ಸೊ ನೀವು ಹೋದ ವಿಡಿಯೋದಲ್ಲಿ ನೋಡ್ದಂಗೆ, ಸೊ ನಾವು ಬೋಡ ಗಿಡ ಏನೇ ಮಾಡಿದ್ರು ನಿಮಗೆ ಕಂಟ್ರೋಲಿಗೆ ಬಂದಿಲ್ಲ ಅಂತ ಅಂದ್ರೆ, ಸೊ ನೆಕ್ಸ್ಟಿಗೆ ಏನು ಮಾಡಬೇಕು ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಬನ್ನಿ, ತಿಳಿಸೋಕ್ಕಿಂತ ಮುಂಚೆ ನೀವೇನಾದ್ರು ನಮ್ಮ DrKrushika YouTube channel subscribe ಮಾಡಿಲ್ಲ ಅಂತ ಅಂದ್ರೆ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡಿ. ಅಂದಾಗೆ ಇವಾಗ ಮೊದಲು ನೀವು ಏನ್ ಮಾಡ್ಬೇಕಂತ ಅಂದ್ರೆ, ಫಸ್ಟು ನಿಮ್ಮ ತೋಟದಲ್ಲಿ ಶೀತ ಜಾಸ್ತಿ ಇದ್ರೆ, ಸೊ ನೋಡಿ ನಾವಿಲ್ಲಿ ಕವಲೆ ಮಾಡಿದ್ದೀವಲ್ಲ, ಸೊ ಈ ರೀತಿ ನೀವು ಫಸ್ಟ್ ಕವಲೆಯನ್ನ ಮಾಡ್ಕೊಬೇಕು. ಸೊ ಕವಲೆಗೂ ನೀವು ಕಂಟ್ರೋಲ್ ಆಗಿಲ್ಲ ಅಂತಂದ್ರೆ ಮುಂದೆ ಹೇಳ್ತಾ ಹೋಗ್ತೀನಿ ಅದೇನು ಮಾಡ್ಬೇಕು ಅಂತ. ಫಸ್ಟ್ ಕವಲೆನ ಯಾವ ರೀತಿ ಮಾಡ್ಬೇಕಂತಂದ್ರೆ, ನಿಮ್ಮ ಮೆಣಸಿನ ಬೀಳಿ ಏನಿದೆ ಅದರಿಂದ ಸ್ವಲ್ಪ ಬಿಟ್ಟು, ಅಂದ್ರೆ ಒಂದು ಎರಡು ಅಡಿ ಬಿಟ್ಟು ನೀವು ಕವಲೆನ ಮಧ್ಯ ಮಧ್ಯದಲ್ಲಿ ಕೊಡ್ತಾ ಹೋಗಿ. ಸೊ ಅಲ್ಲಿ ಏನೇ ಶೀತ ಇದ್ರೂ ಕೂಡ ಕವಲೆಯಲ್ಲಿ ಹರಿದೋಗುತ್ತೆ. ಅದಾದ್ಮೇಲೆ ಅದು ನಿಮ್ಗೆ ಕವಲೆ ಹೊಡೆದು ಅದ್ರಲ್ಲೂ ನಿಮಗೆ ಕಂಟ್ರೋಲ್ ಆಗ್ಲಿಲ್ಲ, ಸ್ವಲ್ಪ ಕೊಳೆ ರೋಗ ಎಲ್ಲ ಮತ್ತೆ ಬರ್ತಾ ಇದೆ ಅಂತಂದ್ರೆ ನಿಮಗೆ ಬಡ್ಡೆಗೆ ಪ್ಲಾಸ್ಟಿಕ್ ನ ಕವರ್ ಮಾಡಿ. ಅದು ಯಾವ ರೀತಿ ಕವರ್ ಮಾಡೋದು ಅಂತ ಹೇಳಿ ನಾನು ಇವಾಗ ತೋರಿಸ್ಕೊಡ್ತೀನಿ, ಬನ್ನಿ. ನೋಡಿ, ಇದು ನಮ್ಗೆ ನರ್ಸರಿಯಲ್ಲಿ ಸಿಗುವಂತಹ ಮೆಣಸಿಗೆ ನಾವು ಬುಟ್ಟಿ ಮಾಡಿದಾಗ ನಾವು ಮುಚ್ತೀವಲ್ಲ, ಸೊ ಆ ಒಂದು ಪ್ಲಾಸ್ಟಿಕ್ ಇದು. ಸೊ ಇದು ಬಂದು 4 ಅಡಿ ಉದ್ದ ಇದೆ, 2 ಅಡಿ ಅಗಲ ಇದೆ. ಇದನ್ನ ನೀವ್ ಏನ್ ಮಾಡ್ಬೇಕಂತಂದ್ರೆ ಈ ತರದ್ದು 2 ತಗೊಳ್ಳಿ. ಸೊ ಇದನ್ನ ನೀಟಾಗಿ ಬಡ್ಡೆಗೆ ಮುಚ್ತಾ ಬನ್ನಿ. ಯಾಕೆ ಅಂತ ಅಂದ್ರೆ, ಸೊ ನೀವು ಮೇಲಿಂದ ಮರದಿಂದ ಬಿದ್ದಿದ್ ನೀರೇ ಆಗಿರ್ಬೋದು, ಅಥವಾ ಮಳೆ ಇದು ಬೀಳಿಂದ ಬಿದ್ದಿದ್ದು ಮಳೆ ನೀರೇ ಆಗಿರ್ಬೋದು, ಸೊ ಇದ್ರ ಮೇಲೆ ಬಿದ್ದು ಆಚೆ ಹೊಂಟೋಗುತ್ತೆ. ಅವಾಗ ನಿಮ್ಮ ಬೇರಲ್ಲಿ ನಿಮಗೆ ಶೀತ ಅನ್ನೋದು ಕಮ್ಮಿ ಆಗುತ್ತೆ. ಅವಾಗ ನಿಮಗೆ ಕೊಳೆ ರೋಗನ ಈ ರೀತಿ ನೀವು ಕಂಟ್ರೋಲ್ ಕೂಡ ಮಾಡಬಹುದು. ಸೊ ಇದನ್ನ ಮುಚ್ಚೋದು ಯಾವ ರೀತಿ ಅಂತ ನಿಮಗೆ ಇವಾಗ ತೋರಿಸ್ತೀನಿ ನೋಡಿ. ಸೊ ಫಸ್ಟ್ ನಾನು ನಿಮ್ಮ ಬಡ್ಡೆಯಲ್ಲಿ ಯಾವುದೇ ತರ ತರ್ಗು ಗಿರ್ಗು ಏನೇ ಇದ್ರು ಅವೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಯಾಕೆ ಅಂತಂದ್ರೆ ಇದರಿಂದ ಮತ್ತೆ ಶೀತ ನಿಲ್ಲೋದು, ಮತ್ತೆ ಆಲ್ರೆಡಿ ಒಳಗಡೆ ಶೀತ ಇರುತ್ತಲ್ವಾ, ಸೊ ಅದರಿಂದ ಮತ್ತೆ ನಿಮಗೆ ನೀರು ಆರೋದಿಲ್ಲ. ಸೊ ಹಾಗಾಗಿ ಫಸ್ಟ್ ನೀಟಾಗಿ ಸುತ್ತ ಕ್ಲೀನ್ ಮಾಡ್ಕೊಂಡ್ಬಿಟ್ಟು, ಸೊ ನಂತರ ಇದನ್ನ ಏನ್ ಮಾಡಿ ಅಂತಂದ್ರೆ ಮುಚ್ತಾ ಬನ್ನಿ. ನೋಡಿ, ಹೀಗೆ ನೀಟಾಗಿ ಬಡ್ಡೆಯಿಂದ ನೀರು ಬಂದಿದ್ದು ಸಲೀಸಾಗಿ ಹಿಂಗ್ ಬಿದ್ದು ಕೆಳಗಡೆ ಹೋಗಂಗೆ. ಸೊ ಬೇರೆ ಹತ್ರ ನಿಮಗೆ ನೀರು ನಿಲ್ಬಾರ್ದು. ಸೊ ಆ ರೀತಿ ಇದನ್ನ ನೀಟಾಗಿ ಕವರ್ ಮಾಡ್ಕೊಳ್ಳಿ. ಇವಾಗ ಇನ್ನೊಂದು ಪ್ಲಾಸ್ಟಿಕ್ ಕೂಡ ಅದೇ ರೀತಿ ಮಾಡೋಣ. ಸೊ ಒಂದು ಈ ಸೈಡಿಂದ ಮುಚ್ಚಿದ್ರೆ, ಸೊ ಇನ್ನೊಂದು ಈ ಸೈಡಿಂದ ಮುಚ್ಕೊಳ್ಳಿ. ಒಂದಕ್ಕೊಂದು ನೀಟಾಗಿ ಈ ತರ ಕೂತ್ಕೊಳ್ಳಿ. ಇದನ್ನು ನೀಟಾಗಿ ಮುಚ್ಚಿ ನಂತರ ಇದ್ರ ಮೇಲೆ ಏನಾದ್ರು ಕಲ್ಲು ತಪ್ಪಿದ್ರೆ ಕೋಲು ಗೀಲ್ನ ಏನಾದ್ರು ಅದ್ರ ಮೇಲೆ ಹಾಕಿ. ಯಾಕೆಂದ್ರೆ ಗಾಳಿ ಅಥವಾ ಏನಾದ್ರು ಕೋಳಿ ಗಿಳಿ ಏನಾದ್ರು ಇದ್ರೆ ತೆರೆದು ಕೂಡ ಅದು ಆಚೆ ಈಚೆ ಹೋಗ್ಬಾರ್ದು.
ಸೊ ಈ ರೀತಿ ನೀಟಾಗಿ ಹಿಂಗೆ ಗಾಳಿ ಗಿಳಿಗೆ ಹಾರ್ದಂಗೆ ಇದನ್ನ ಇಟ್ಬಿಡಿ. ಸೊ ಈ ರೀತಿ ಮಾಡೋದ್ರಿಂದ ಮತ್ತೆ ಇನ್ನೇನು ಅನುಕೂಲ ಅಂತ ಹೇಳಿದ್ರೆ, ಸೊ ನಮಗೆ ಬಡ್ಡೆಯಲ್ಲಿ ಏನಾಗುತ್ತೆ ಅಂತ ಅಂದ್ರೆ ಸೆಕೆಗೂ ಅದಕ್ಕೂ ಬೇರು ನಮಗೆ ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ. ಅಂದ್ರೆ ಹೊಸ ಬೇರುಗಳು ನಮಗೆ ಚೆನ್ನಾಗಿ ಕಾಣಿಸುತ್ತೆ ಅದರಲ್ಲಿ. ಸೊ ಮತ್ತೆ ಇನ್ನೊಂದು, ಅದೇ ನೀವು ಏನೇ ಮೇಲಿಂದ ತರ್ಗೆ ಬೀಳಿ ಮರದ್ದು ಅಥವಾ ನೀರೇ ಬಂದು ಈ ಮೇಲಿಂದ ನೀರು ಬಿದ್ದಿದ್ದು ಏನಾಗುತ್ತೆ ಅಂದ್ರೆ ಇಲ್ಲಿ ಬಡ್ಡೆಯಲ್ಲಿ ನೀರು ನಿಮಗೆ ಇಲ್ಲಿ ಇಂಥ ಜಾಗದಲ್ಲಿ ಹರಿದು ಬರ್ತಾ ಇರ್ತದೆ. ಮತ್ತೆ ನಿಮ್ಗೆ ಮರದಿಂದ ಮೇಲೆ ತುದಿಯಿಂದ ಬೀಳುವಂತ ನೀರು ಈ ಸೀದಾ ಮರದ ಬಡ್ಡೆಯಲ್ಲಿ ಬಂದು ಏನಾಗುತ್ತೆ, ಡೈರೆಕ್ಟ್ ನಿಮಗೆ ಬೀಳ್ ಬಡ್ಡೆಗೆ ಬೀಳುತ್ತೆ. ಸೊ ಇದರಿಂದ ನಾವು ಈ ರೀತಿ ಮಾಡೋದ್ರಿಂದ ಅದು ಬಂದು ಪ್ಲಾಸ್ಟಿಕ್ ಮೇಲೆ ಬಿದ್ದು ಪ್ಲಾಸ್ಟಿಕ್ ಇಂದ ಅದು ಆ ಕಡೆ ಈ ಕಡೆ ಹರಿದೋಗುತ್ತೆ. ಸೊ ಹಾಗಾಗಿ ಇದೊಂದು ಮಾಡಿ ನೋಡಿ, ಇದೊಂದು ಮಾಡಿದ್ರೆ ನಿಮ್ಗೆ ನಂದು 50% ಅಂತೂ ಮತ್ತೆ ಇದ್ರಲ್ಲಂತೂ ಶೀತ ಕಮ್ಮಿ ಆಗುತ್ತೆ. ಮತ್ತೆ ನೀವು ಇಲ್ಲಿ ಕವಲೆ ಹೊಡೆದಿರ್ತೀರಲ್ವಾ, ಸೊ ಅದ್ರಲ್ಲಿ ಒಂದು 50%, 2ರಿಂದ 100% ಅಂತೂ ಹೇಳ್ಬೋದು. ಸ್ವಲ್ಪ ನಿಮ್ಗೆ ಆದಷ್ಟು ಶೀತ ಕಂಟ್ರೋಲ್ ಆಗುತ್ತೆ. ಈ ನಮ್ಗೆ ಇವಾಗ malnad ಸೈಡಲ್ಲಿ ಅಂತೂ ದಿನಕ್ಕೆ ಏನೇ ಇಲ್ಲ ಅಂತಂದ್ರು 2 ಇಂಚು 3 ಇಂಚು ಈ ರೀತಿ ಮಳೆ ಆಗ್ತಾ ಇದೆ. ಸೊ ಈ ಒಂದು ಮಳೆಯಿಂದ ಏನಾಗ್ತಾ ಇದೆ ಅಂದ್ರೆ ನಮ್ದು ಇದು ಈ ತೋಟ ಸ್ವಲ್ಪ ಪರವಾಗಿಲ್ಲ. ಸೊ ಬೇರೆ ಕಡೆ ಇರೋ ತೋಟಗಳು ಹಳೆ ತೋಟ ಆಗಿರೋದ್ರಿಂದ ಅವಕ್ಕೆ ನಾವು ಈ ತರ ಕವಲೆ ಗಿಲೆ ಮಾಡ್ದೇನೆ ತುಂಬಾ ಬೀಳು ಕೂಡ ಸತ್ತೋಗಿದಾವೆ. ಸೊ ಹಂಗಾಗಿ ಆ ಹಳೆ ತೋಟಗಳಿಗೂ ಈ ರೀತಿ ಒಂದು ಮಾಡಿದೀವಿ. ಈಗ ಅದು ಈ ತರ ಮಾಡಾದ್ಮೇಲೆ ನಮಗೆ ತುಂಬಾ ಇವಾಗ ಬೀಳುಗಳು ಉಳ್ಕೊಂಡಿದಾವೆ ಅಂತ ಹೇಳ್ ಈ ರೀತಿ ಮಾಡೋದ್ರಿಂದ ನಮ್ಗೆ ನಾವು ಕಳೆದ ವಿಡಿಯೋದಲ್ಲಿ ನಿಮ್ಗೆ ಹೇಳಿದೀವಿ ನೋಡಿ. ಸೊ ಬೋರ್ಡೋ ಮಾಡಿ ಮತ್ತೆ ಅದು ತುಂಬಾ ನಿಮ್ಗೆ dranching ಅವತಾರ ಅದ್ರ ಬಗ್ಗೆ ಎಲ್ಲ ಹೇಳ್ಕೊಟ್ಟಿದೀವಿ. ಸೊ ಅದನ್ನು ಮತ್ತೆ ಈ ರೀತಿ ಪ್ಲಾಸ್ಟಿಕ್ ಮತ್ತೆ ಈ ರೀತಿ ಕವಲೆಯನ್ನು ಮಾಡಿ, ಸೊ ಎಂತ ಮಳೆ ಆದ್ರೂ ಕೂಡ ನಿಮ್ಗೆ ಬೀಳುಗಳು ಉಳಿಸ್ಕೋಬಹುದು. ನಮ್ಗೆ ಎಷ್ಟೇ ಶೀತ ಆದ್ರೂ ಕೂಡ ಬೀಳುಗಳು ಕೂಡ ಹೆಲ್ದಿ ಆಗಿರ್ತವೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋದನ್ನ ಇಲ್ಲಿಗೆ ಮುಗಿಸ್ತಾ ಇದೀವಿ. ಸೊ ಈ ಒಂದು ವಿಡಿಯೋ ನಿಮ್ಗೆ ದಯವಿಟ್ಟು ಇಷ್ಟ ಆಗಿದ್ರೆ ದಯವಿಟ್ಟು ರೈತರುಗಳಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದೀವಿ.